ಹಿಂದೂ ಧಾರ್ಮಿಕ ನಂಬಿಕೆಯ ಪ್ರಕಾರ ನಮಗೆಲ್ಲರಿಗೂ ಒಂದು ಪುನರ್ಜನ್ಮವಿದೆ. ನಿಮ್ಮ ಪುನರ್ಜನ್ಮ ಯಾವುದು ಅಂತ ತಿಳಿಯೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಮರುಕಳಿಸುವ ಕನಸುಗಳು. ನಿಮಗೆ ಒಂದೇ ಕನಸು ಪದೇ ಪದೇ ಮರುಕಳಿಸ್ತಾ ಇದ್ರೆ, ಆ ಕನಸಲ್ಲಿ ಅದೇ ಸ್ಥಳ, ಅದೇ ಮನುಷ್ಯರು ಮತ್ತೆ ಮತ್ತೆ ಬರ್ತಾ ಇದ್ರೆ, ಆ ಕನಸಲ್ಲಿ ನೀವು ಸಾಯುವಂತಹ, ಸಾವಿನಂಚಿಗೆ ಹೋಗುವಂತಹ ದೃಶ್ಯಗಳು ಇದ್ರೆ ಅದು ನಿಮ್ಮ ಪುನರ್ಜನ್ಮದ ಇಂಗಿತವೇ ಇರಬಹುದು. ಕನಸುಗಳು ನಮ್ಮ ಭೂತ ಭವಿಷ್ಯಗಳನ್ನ ತಿಳಿಸಲು ವಿಧಿ ನಮಗೆ ನೀಡಿರುವಂತಹ ಒಂದು ಸಾಧನ ಅಂತ ಹೇಳಬಹುದು. ತೀವ್ರ ಒಳನೋಟ. ನಿಮ್ಮ ಮನಸ್ಸು ಮತ್ತು ಪ್ರಜ್ಞೆ ಸದಾ ವಿಕಾಸ ಆಗ್ತಾ ಇರುತ್ತೆ. ಯೋಗ, ಧ್ಯಾನ, ಆಧ್ಯಾತ್ಮಿಕ ಸಾಧನೆಗಳನ್ನ ಮಾಡ್ತಾ ಹೋದ ಹಾಗೆ ಅದು ಆಧ್ಯಾತ್ಮಿಕವಾಗಿ ಬೆಳೆಯುತ್ತಾ ಹೋಗುತ್ತೆ. ಅಂತಹ ಒಂದು ಹಂತದಲ್ಲಿ ನಿಮಗೆ ನಿಮ್ಮ ಪೂರ್ವಜನ್ಮದ ಬಗ್ಗೆ ಇದ್ದಕ್ಕಿದ್ದಂತೆ ರಿವೀಲ್ ಆಗಬಹುದು. ಆದರೆ ಇದು ಆಧ್ಯಾತ್ಮಿಕ ಸಾಧಕರಿಗೆ ಆಗುವಂಥದ್ದು. ಮಕ್ಕಳ ನೆನಪುಗಳು. ಕೆಲವು ಮಕ್ಕಳಿಗೆ ಪೂರ್ವಜನ್ಮದ ನೆನಪುಗಳು ಬಂದಿರುವುದನ್ನ ಹಲವರು ದಾಖಲಿಸಿದ್ದಾರೆ. ಹುಡುಕುತ್ತಾ ಹೋದಾಗ ಅವರು ಹೇಳಿದ ನೆನಪುಗಳು, ವಿವರಗಳೆಲ್ಲ ನಿಜವಾದದ್ದು ಕಂಡಿದೆ. ಮಕ್ಕಳು ಇನ್ನು ತಮ್ಮ ಪೂರ್ವಜನ್ಮಕ್ಕೆ ಸಮೀಪವಾಗಿ ಇರುತ್ತಾರೆ. ಹಾಗಾಗಿ ಅವರಲ್ಲಿ ಅದರ ನೆನಪುಗಳು ಇದ್ದೇ ಇರುತ್ತೆ. ದೊಡ್ಡವರಾದಂತೆಲ್ಲ ಅದೆಲ್ಲ ಮಾಸುತ್ತಾ ಹೋಗುತ್ತೆ. ಎಲ್ಲೋ ನೋಡಿದೆನಲ್ಲ. ಕೆಲವೊಮ್ಮೆ ಹಾಗಾಗುತ್ತೆ. ಯಾರನ್ನೋ ಅಥವಾ ಯಾವುದೋ ಸ್ಥಳವನ್ನ ನೋಡಿದಾಗ ಹಿಂದೊಮ್ಮೆ ನೋಡಿದಂತೆ ಅನಿಸುತ್ತೆ. ಯಾವುದೋ ತಿಂಡಿ ತಿಂದಾಗ ಹಿಂದೆಲ್ಲೋ ತಿಂದಂತೆ ಅನಿಸುತ್ತೆ. ಇನ್ಯಾವುದೋ ಪರಿಮಳ ಮೂಗಿಗೆ ಬಂದು ಬಡಿದಾಗ ಯಾವುದೋ ನೆನಪುಗಳು ಅರಳಿದಂತೆ ಆಗುತ್ತೆ. ಇವು ಪೂರ್ವಜನ್ಮದ ನೆನಪು ಕೂಡ ಇರಬಹುದು ಅಥವಾ ಇದೇ ಜನ್ಮದ ಹಿಂದಿನ ನೆನಪು ಕೂಡ ಇರಬಹುದು. ಮಕ್ಕಳೆಲ್ಲ ಹಳೆ ಆತ್ಮಗಳು. ಕೆಲವು ಮಕ್ಕಳು ವಯೋಸಹಜವಾದ ಆಟಗಳನ್ನ ಆಡುತ್ತಾ ಇರುವುದಿಲ್ಲ. ಬದಲು ದೊಡ್ಡವರ ಜೊತೆ ಹೆಚ್ಚು ಗಂಭೀರವಾದ ಮಾತುಕತೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ಇವರು ಹಿಂದೆ ಬಹು ಜನ್ಮಗಳನ್ನ ಎತ್ತಿ ಬಂದಿರುವ ಆತ್ಮಗಳು ಅಂತ ತರ್ಕಿಸಬಹುದು. ಇವು ಉಳಿದವರಿಗಿಂತ ಹೆಚ್ಚು ಪ್ರೌಢರಾಗಿರ್ತಾರೆ. ಎಳೆಯ ಆತ್ಮಗಳು ದೊಡ್ಡವರಾಗಿದ್ದರೂ ಮಕ್ಕಳ ಹಾಗೆ ಇರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನೊಬ್ಬರ ಸಹಾನುಭೂತಿ.
ನಿಮ್ಮ ಆಪ್ತರ ಅಂತರಾಳದ ಸುಖ ದುಃಖ ನೋವು ನಲಿವುಗಳ ಜೊತೆಗೆ ನಿಮಗೆ ಸಹಾನುಭೂತಿ ಇರುವುದು ಸಹಜವೇ. ಆದರೆ ಇದೀಗ ತಾನೇ ಪರಿಚಿತರಾದವರು ಅಥವಾ ಅಪರಿಚಿತರು ಅಥವಾ ಗುಂಪಿನಲ್ಲಿ ಸಾಗುತ್ತಿರುವಾಗ ಯಾರೂ ನಿಮಗೆ ಸಂಬಂಧವೇ ಇಲ್ಲದ ಯಾವುದೋ ವ್ಯಕ್ತಿಯ ಅಂತರಂಗದ ನೋವುಗಳು ನಿಮಗೆ ಆ ತಕ್ಷಣ ಮನದಲ್ಲಿ ಕುಟುಕುತ್ತಿರುವಂತೆ ಫೀಲ್ ಆದರೆ ಆಗ ಅದು ಪುನರ್ಜನ್ಮಗಳ ಪ್ರಭಾವವೇ ಅನ್ನಬಹುದು. ಹಿಸ್ಟರಿಯ ಮೇಲೆ ಆಸಕ್ತಿ. ನಿಮಗೆ ಲ್ಯಾಟಿನ್ ಅಮೆರಿಕದ ಮಯನ್ ಜನಾಂಗದ ಬಗ್ಗೆ ಅಥವಾ ಇಂಡೋ ತೀರದ ಆರ್ಯನ್ ಜನಾಂಗದ ಬಗ್ಗೆ ತುಂಬಾ ಕುತೂಹಲ ಇರಬಹುದು. ಹಾಗೆಯೇ ಯಾವುದ್ಯಾವುದೋ ಅಪರಿಚಿತ ಸಂಸ್ಕೃತಿಗಳ ಬಗ್ಗೆ ಮೊದಲ ಬಾರಿಗೆ ತಿಳಿಯುತ್ತಿದ್ದಾಗಲೇ ಇದ್ದಕ್ಕಿದ್ದಂತೆ ನಿಮಗೆ ತುಂಬಾ ಅಪರಿಚಿತ ಆಪ್ತ ಅನಿಸಿದರೆ ಅದು ನಿಮ್ಮ ಹಿಂದಿನ ಜನ್ಮವೇ ಆಗಿರಬಹುದು. ವಿವರಿಸಲಾಗದ ಫೋಬಿಯಾ. ಕೆಲವರಿಗೆ ವಿವರಿಸಲಾಗದ ಭಯಗಳು ಇರುತ್ತೆ. ಉದಾಹರಣೆಗೆ ಬೆಂಕಿಯಿಂದ ಸುಟ್ಟು ಹೋಗಬಹುದು ಅನ್ನುವಂತಹ ಭಯ, ನೀರಿನಲ್ಲಿ ಮುಳುಗಬಹುದು ಅನ್ನುವಂತಹ ಭಯ, ಮಹಡಿಯಿಂದ ಬಿದ್ದು ಸಾಯಬಹುದು ಅನ್ನುವಂತಹ ಭಯ. ಇಂತಹ ಭಯಗಳು ಅಥವಾ ಫೋಬಿಯಾಗಳು ನಮ್ಮ ಹಿಂದಿನ ಜನ್ಮದ ದುರಂತ ಘಟನೆಗಳ ಪ್ರಭಾವ ಆಗಿರಬಹುದು. ಕೆಲವೊಮ್ಮೆ ಯಾವುದೋ ವ್ಯಕ್ತಿಯ ಚರ್ಯೆ ಅಥವಾ ಹಾವಭಾವ, ಮಾತುಕತೆಗಳನ್ನು ಗಮನಿಸುತ್ತಿದ್ದಂತೆ ಕ್ಷಣಾರ್ಧದಲ್ಲಿ ನಿಮಗೆ ಅವನ ಸ್ವಭಾವವೆಲ್ಲ ಗೊತ್ತಾಗೇ ಬಿಡಬಹುದು. ವೀಕ್ಷಕರೇ, ನಿಮಗೂ ಕೂಡ ಈ ರೀತಿ ಆಗ್ತಾ ಇದ್ರೆ ಅದು ಕೂಡ ನಿಮ್ಮ ಪುನರ್ಜನ್ಮ ಆಗಿರಬಹುದು. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.